ಕಮಲಾ ಅವರು ಸರ್ಕಾರಿ ಅಧ್ಯಾಪಕರ ಹುದ್ದೆಯಿಂದ ಮೂರು ವರ್ಷಗಳ ಹಿಂದೆ ರಿಟೈರ್ಡ್ ಆಗಿದ್ದರು. ಈಗ ಅವರು ತಮ್ಮ ಗಂಡನೊಂದಿಗೆ ಸುಖಿ ಜೀವನ ನಡೆಸುತ್ತಿದ್ದರು. ಆದರೆ ಒಂದು ಮಹಾಮಾರಿಯು ಅವರ ಗಂಡನನ್ನು ಬಲಿ ತೆಗೆದುಕೊಂಡಿತ್ತು. ತಮ್ಮ ಜೀವನ ಸಂಗಾತಿ ಹೊರಟು ಹೋದ ನಂತರ ಅವರು ತುಂಬಾ ಕುಗ್ಗಿ ಹೋದರು. ಆನಂತರ ಮಗ ಸೊಸೆ ಹೇಳಿದ ಮೇಲೆ ಅವರೊಂದಿಗೆ ಮುಂಬೈಗೆ ಹೊರಟು ಬಂದರು. ಈಗ ಅವರ ಜೀವನ ಬದಲಾಯಿತು. ಇದರ ಜೊತೆಗೆ ನಲವತ್ತು ವರ್ಷಗಳಿಂದ ತನ್ನ ಗಂಡನೊಂದಿಗೆ ಸಂಸಾರ ಮಾಡಿಕೊಂಡು ಬಂದಿದ್ದ ಗೃಹಸ್ಥ ಜೀವನವೂ ಕೂಡ ಮುಗಿದು ಹೋಗಿತ್ತು. ಸುಖ ದುಃಖಗಳಲ್ಲಿ ಭಾಗಿಯಾಗುತ್ತಿದ್ದ ನೆರೆಹೊರೆಯವರ ಜೊತೆಗಿನ ಕಾಂಟ್ಯಾಕ್ಟ್ ಕೂಡ ಈಗ ತಪ್ಪಿ ಹೋಯಿತು. ಮಹಾನಗರದ ಪಾರ್ಕಿನ ಬೆಂಚ್ ಮೇಲೆ ಕುಳಿತು ಯೋಚಿಸುತ್ತಿದ್ದ ಕಮಲಾ ಅವರು ದೀರ್ಘ ಯೋಚನೆಯಲ್ಲಿ ಮುಳುಗಿದ್ದರು. ಇಂದು ಮುಂಜಾವಿನ ಸಮಯವಾಗಿತ್ತು. ಕೆಲವರು ವಾಕ್ ಮಾಡುತ್ತಿದ್ದರು, ಕೆಲವರು ಯೋಗ ಮಾಡುತ್ತಿದ್ದರು. ಒಂದಿಬ್ಬರು ವಯಸ್ಸಾದವರು ಕುಳಿತು ತಮ್ಮ ಹಿಂದಿನ ಕಾಲದ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದರು. ತಕ್ಷಣ ಕೇಳಿ ಬಂದ ಒಂದು ಶಬ್ದದಿಂದ ಅವರ ಆಲೋಚನೆಗೆ ಪೂರ್ಣ ವಿರಾಮ ಬಿದ್ದಿತು. ನಗುತ್ತಾ ಇರಿ, ಜೀವನ ತುಂಬಾ ಸುಂದರವಾಗಿರುವುದು ಎನ್ನುವ ಶಬ್ದದ ಕಡೆಗೆ ಕಮಲಾ ಅವರು ತಿರುಗಿದರು. ಸುಮಾರು ಅರವತ್ತೈದರಿಂದ ಎಪ್ಪತ್ತು ವರ್ಷದ ವಯಸ್ಸಾದ ವ್ಯಕ್ತಿಯೊಬ್ಬರು ಅವರ ಹತ್ತಿರದ ಬೆಂಚ್ನಲ್ಲಿ ಬಂದು ಕುಳಿತುಕೊಂಡರು. ಅವರ ಕಡೆ ನೋಡುತ್ತಾ ಮುಗುಳು ನಕ್ಕರು. ಬೇಡವೆಂದರೂ ಕಮಲಾ ಅವರು ಅದಕ್ಕೆ ಬದಲಾಗಿ ಮುಗುಳು ನಕ್ಕರು. ಈ ಅಪರಿಚಿತ ಪಟ್ಟಣದಲ್ಲಿ ಮೊದಲ ಬಾರಿಗೆ ಒಬ್ಬ ವ್ಯಕ್ತಿ ಅವರೊಂದಿಗೆ ಮಾತನಾಡುತ್ತಿದ್ದರು. ಬಾಟಲಿಯಲ್ಲಿರುವ ನೀರನ್ನು ಕುಡಿಯುತ್ತಾ ಆ ವ್ಯಕ್ತಿ ಹೇಳಿದರು, ನನ್ನ ಹೆಸರು ಮೋಹನ್. ನಾನು ಇಲ್ಲೇ ಹತ್ತಿರದ ಬಿಲ್ಡಿಂಗ್ನಲ್ಲಿ ಇರುತ್ತೇನೆ. ನೀವು ತುಂಬಾ ಚಿಂತೆಗೊಳಗಾದಂತೆ ಕಾಣುತ್ತಿದ್ದೀರಿ. ಹಿಂದಿನ ಎಲ್ಲ ವಿಷಯವನ್ನು ಮರೆಯಿರಿ ಮತ್ತು ಮುಂದೆ ಸಾಗಿರಿ ಎಂದು ಹೇಳುತ್ತಾ ಮೇಲೆ ಆ ವಯಸ್ಸಾದ ವ್ಯಕ್ತಿ ಮುಂದೆ ವಾಕಿಂಗ್ಗೆ ಹೊರಟು ಹೋದರು. ಅವರು ಹೊರಟು ಹೋದ ಮೇಲೆ ಕಮಲಾ ಅವರು ಅಂದುಕೊಂಡರು, ಯಾರ ಜೀವನದಲ್ಲಿ ದುಃಖವೇ ಇರುವುದಿಲ್ಲವೋ ಅಂತವರ ಜೀವನ ಯಾವಾಗಲೂ ಖುಷಿಯಾಗಿಯೇ ಇರುತ್ತದೆ. ಎಲ್ಲರೂ ಚೆನ್ನಾಗಿರಿ ಎಂದು ಪಾಠ ಮಾಡುತ್ತಾರೆ. ಆದರೆ ನಮ್ಮ ಜೀವನದಲ್ಲಿ ಯಾವ ರೀತಿಯ ಘಟನೆ ಘಟಿಸಿದೆ ಎಂದು ಅವರು ಯೋಚಿಸುವುದಿಲ್ಲ. ಇದು ನಮಗೆ ಮಾತ್ರ ಗೊತ್ತು. ಈಗ ಪ್ರತಿದಿನ ಕಮಲಾ ಅವರು ಪಾರ್ಕಿಗೆ ಬರತೊಡಗಿದರು. ಪ್ರತಿನಿತ್ಯ ಹೆಚ್ಚು ಕಡಿಮೆ ಮೋಹನ್ ಅವರು ಕಮಲಾ ಅವರಿಗೆ ನಮಸ್ತೆ, ಗುಡ್ ಮಾರ್ನಿಂಗ್ ಎಂದು ವಿಶ್ ಮಾಡುತ್ತಿದ್ದರು. ಒಂದು ದಿನ ಮೋಹನ್ ಅವರು ಹೇಳಿದರು, ನೀವು ಹೊರಗಿನಿಂದ ಬಂದಿದ್ದೀರಿ. ಆಗ ಕಮಲಾ ಅವರು ಹೇಳಿದರು, ಈ ಮೊದಲು ನಾನು ಹುಬ್ಬಳ್ಳಿಯಲ್ಲಿ ಇರುತ್ತಿದ್ದೆ. ಮಗ ಸೊಸೆ ಇಲ್ಲಿ ನೌಕರಿ ಮಾಡುತ್ತಿದ್ದಾರೆ. ಮಹಾಮಾರಿಯಿಂದಾಗಿ ನನ್ನ ಮೊಮ್ಮಕ್ಕಳ ಸ್ಕೂಲ್ ಬಂದ್ ಆಗಿದೆ. ಅದರಿಂದ ಅವರನ್ನು ನೋಡಿಕೊಳ್ಳುವುದಕ್ಕಾಗಿ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾರೆ. ನನ್ನ ಗಂಡನ ಮರಣದ ನಂತರ ನಾನು ಹುಬ್ಬಳ್ಳಿಯಲ್ಲಿ ಒಬ್ಬಂಟಿಯಾಗಿದ್ದೆ. ನನ್ನ ಮಗಳ ಮಾವನ ಮನೆ ಕೂಡ ಮುಂಬೈನಲ್ಲಿದೆ. ಮಗಳನ್ನು ಕೂಡ ನೋಡಿದ ಹಾಗಾಯಿತು ಎಂದು ನಾನು ಮುಂಬೈಗೆ ಹೊರಟು ಬಂದೆ. ಆಗ ಮೋಹನ್ ಅವರು ಹೇಳಿದರು, ಮುಂಬೈ ಪಟ್ಟಣಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ನಡೆಯಿರಿ, ನಿಮ್ಮನ್ನು ನಮ್ಮ ಉಳಿದ ಸಹಪಾಠಿಗಳೊಂದಿಗೆ ಭೇಟಿ ಮಾಡಿಸುತ್ತೇನೆ. ವಾಸ್ತವದಲ್ಲಿ ಈ ಪಾರ್ಕ್ನಲ್ಲಿ ವಯಸ್ಸಾದವರ ಒಂದು ದೊಡ್ಡ ಗುಂಪೇ ಇದೆ. ಈ ಗುಂಪಲ್ಲಿ ನಾವೆಲ್ಲರೂ ಒಬ್ಬರಿಗೊಬ್ಬರ ದುಃಖದಲ್ಲಿ ಭಾಗಿಯಾಗುತ್ತೇವೆ. ನಗು ನಗುತ್ತಾ ಮಾತನಾಡುತ್ತೇವೆ ಮತ್ತು ಭಜನೆ ಮಾಡುತ್ತೇವೆ. ಹಾಡುಗಳನ್ನು ಹಾಡುತ್ತಾ ಎಂಜಾಯ್ ಮಾಡುತ್ತೇವೆ. ಮತ್ತೆ ಜನ್ಮದಿನವನ್ನು ಆಚರಿಸುತ್ತೇವೆ. ಮಗದೊಮ್ಮೆ ಹಬ್ಬಗಳನ್ನು ಕೂಡ ಆಚರಿಸುತ್ತೇವೆ. ಮೋಹನ್ ಅವರ ಮಾತುಗಳನ್ನು ಕೇಳಿ ಕಮಲಾ ಅವರಿಗೆ ತುಂಬಾ ಖುಷಿಯಾಯಿತು. ಅವರು ಕೂಡ ಈ ಗ್ರೂಪ್ನಲ್ಲಿ ಸೇರಿಕೊಳ್ಳಲು ಆಸೆಯನ್ನು ವ್ಯಕ್ತಪಡಿಸಿದರು. ನಂತರ ಮೋಹನ್ ಅವರು.
ಗ್ರೂಪ್ನಲ್ಲಿ ಸೇರಿಸಿ. ಹೆಚ್ಚಿನ ಜನ ಸಂಗಾತಿಗಳನ್ನು ಕಳೆದುಕೊಂಡವರು. ಒಬ್ಬರಿಗೆ ಯಾವುದೋ ಕಾಯಿಲೆ ಇದ್ದರೆ ಮತ್ತೊಬ್ಬರಿಗೆ ಬೇರೇನೋ ಸಮಸ್ಯೆ ಇತ್ತು. ಕಮಲಾ ಅವರು ಎಲ್ಲರನ್ನು ನೋಡಿ ತುಂಬಾ ಅಚ್ಚರಿಗೊಂಡರು. ಏಕೆಂದರೆ ಎಲ್ಲರೂ ಮಾನಸಿಕವಾಗಿ ತಮ್ಮ ದೇಹದಲ್ಲಿ ತುಂಬಾ ಶಕ್ತಿ ಪೂರ್ಣವಾಗಿ ಖುಷಿಯನ್ನು ಕಳೆದುಕೊಂಡಿದ್ದರು. ಅವರ ಉದಾಸೀನತೆ ಮಾಯವಾಗಿ ಹೋಯಿತು. ಈಗ ಕಮಲಾ ಅವರು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಈ ಗ್ರೂಪ್ನೊಂದಿಗೆ ತಮ್ಮ ಸಮಯವನ್ನು ಕಳೆಯತೊಡಗಿದರು. ಆಗಾಗ ಕಮಲಾ ಅವರು ತಮ್ಮ ಮಗಳಿಗೆ ಕಾಲ್ ಮಾಡಿ ಪಾರ್ಕ್ಗೆ ಬರುತ್ತಿದ್ದ ವಯಸ್ಸಾದ ತನ್ನ ಸಹಪಾಠಿಗಳ ಬಗ್ಗೆ ಹೇಳಿಕೊಳ್ಳುತ್ತಿದ್ದರು. ಅಮ್ಮ ತನ್ನ ಸಹಪಾಠಿಗಳೊಂದಿಗೆ ಖುಷಿಯಾಗಿರುವುದನ್ನು ನೋಡಿ ಅವರ ಮಗಳು ಕೂಡ ತುಂಬಾ ಖುಷಿಯಾದರು. ಇಲ್ಲಿ ಬರುವ ವೃದ್ಧರೆಲ್ಲರೂ ತನಗಿಂತಲೂ ಹೆಚ್ಚು ವಯಸ್ಸಾಗಿದೆ. ಆದರೂ ಎಲ್ಲರೂ ತುಂಬಾ ಗಟ್ಟಿಮುಟ್ಟಾಗಿದ್ದರು. ಪ್ರತಿದಿನ ಅವರು ಅಪ್ ಟು ಡೇಟ್ ಮಾಡುತ್ತಿದ್ದರು. ಕಮಲಾ ಅವರು ತಮ್ಮನ್ನೊಮ್ಮೆ ಕನ್ನಡಿಯಲ್ಲಿ ನೋಡಿಕೊಂಡರು. ತಮ್ಮ ಮುಖವನ್ನು ನೋಡಿ ನಾಚಿಕೆಯಾಯಿತು. ಏಕೆಂದರೆ ಹೆಚ್ಚು ವಯಸ್ಸಾಗಿದ್ದರೂ ಅವರ ಮುಖ ವಯಸ್ಸಾಗದಂತೆ ತೋರುತ್ತಿತ್ತು. ಆದರೂ ತಮ್ಮ ಭೌತಿಕ ಆರೋಗ್ಯದ ಪರಿಸ್ಥಿತಿಯನ್ನು ವಯಸ್ಸಾದವರಿಗಿಂತ ಕೆಳಮಟ್ಟಕ್ಕೆ ತಟ್ಟಿದ್ದರಿಂದ ತಮ್ಮನ್ನೆಲ್ಲ ಯೋಚಿಸಿ ಅವರು ಮಾರ್ಕೆಟ್ನಿಂದ ಒಂದು ಹ್ಯಾಂಡ್ ಟೈ ಖರೀದಿಸಿದರು. ಸೌಂದರ್ಯ ಎಂದರೆ ಎಂದು ತಮ್ಮಷ್ಟಕ್ಕೆ ನಾಚಿಕೊಂಡರು. ಸೀರೆಯನ್ನು ಉಟ್ಟು ರೆಡಿಯಾಗಿ ಪಾರ್ಕ್ಗೆ ಹೊರಟು ನಿಂತಾಗ ಅವರ ಸೊಸೆಯ ದೃಷ್ಟಿ ಅವರ ಮೇಲೆ ಬಿತ್ತು. ತನ್ನ ಅತ್ತೆಯನ್ನು ನೋಡಿ ಸೊಸೆಯು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡತೊಡಗಿದಳು ಮತ್ತು ಹೇಳಿದಳು, ಅಮ್ಮ ಇದೆಲ್ಲ ಏನು ಎನ್ನುತ್ತಾ ನನ್ನ ಗಂಡ ಅಭಿಷೇಕನನ್ನು ಕೂಡ ಕೇಳಿದಳು. ಅಭಿಷೇಕ್ ಬಂದು ನೋಡಿದವನೇ ಬಾಯಿ ಮೇಲೆ ಬೆರಳಿಟ್ಟು ನಗತೊಡಗಿದನು. ಆಗ ಸೊಸೆ ಹೇಳಿದಳು, ಅಮ್ಮ ಇದನ್ನೆಲ್ಲ ತೊಡುವ ವಯಸ್ಸು ನಿಮ್ಮದಲ್ಲ ಈಗ ಎನ್ನುತ್ತಿರುವಾಗ ಮಗ ಸೊಸೆಯ ವ್ಯವಹಾರವನ್ನು ನೋಡಿ ಅವರ ಮನಸ್ಸು ಒಡೆದು ಹೋಯಿತು. ಸುಮ್ಮನೆ ಅವರು ತಮ್ಮ ಕೋಣೆಯೊಳಗೆ ಹೋಗಿ ಕುಳಿತುಕೊಂಡರು. ಆಗ ಅವರಿಗೆ ಪಾರ್ಕ್ಗೆ ಹೋಗಲು ಮನಸ್ಸಾಗಲಿಲ್ಲ ಮತ್ತು ಯೋಚಿಸಲೇ ಮುಳುಗಿದರು. ತಾನು ಚೆನ್ನಾಗಿ ಅಲಂಕಾರ ಮಾಡಿಕೊಂಡರೆ ಅದೇನು ಮಹಾ ದೊಡ್ಡ ತಪ್ಪೇ? ಇಲ್ಲಿಯವರೆಗೆ ನಾನಂತೂ ನನ್ನ ಸೊಸೆಗೆ ಯಾವುದೇ ವಿಷಯಕ್ಕೂ ಅಡ್ಡಿ ಮಾಡಿಲ್ಲ. ಬಟ್ಟೆಯನ್ನು ತೊಟ್ಟರೆ ಇವರು ತನ್ನ ಬಗ್ಗೆ ಈ ರೀತಿ ಅಂದುಕೊಳ್ಳುತ್ತಿದ್ದಾರೆ ಎಂದುಕೊಳ್ಳುತ್ತಿದ್ದರು. ಹೀಗೆ ಸಮಯ ಕಳೆಯಿತು. ಅವರ ಗ್ರೂಪಿನ ಸದಸ್ಯರು ಕಾಲ್ ಮಾಡತೊಡಗಿದರು. ಆಗ ಅದೇ ಸಮಯದಲ್ಲಿ ಕಮಲಾ ಅವರು ಎದ್ದು ನಿಂತು ಅಂದುಕೊಂಡರು, ಇಲ್ಲ, ನಾನು ನನ್ನ ಜೀವನವನ್ನು ನನಗೆ ಇಷ್ಟ ಬಂದ ಹಾಗೆ ಬದುಕುತ್ತೇನೆ ಎಂದುಕೊಳ್ಳುತ್ತಾ ಅವರು ಪಾರ್ಕ್ಗೆ ಹೊರಟು ಬಂದರು. ಆಗ ಕಮಲಾ ಅವರು ತಮಗಾಗಿ ಜೀವನವನ್ನು ಸಾಗಿಸುತ್ತಿದ್ದರು. ಇವರಿಗೆ ಬರುವ ಪೆನ್ಷನ್ನಿಂದಾಗಿ ಅವರ ಖರ್ಚು ವೆಚ್ಚ ಕೂಡ ಚೆನ್ನಾಗಿ ನಡೆಯುತ್ತಿತ್ತು. ಇಲ್ಲಿಯವರೆಗೆ ಈ ಹಣವನ್ನು ತನ್ನ ಮಗ ಸೊಸೆಗೆ ಅವರು ಕೊಡುತ್ತಿದ್ದರು. ಆದರೆ ಈ ತಿಂಗಳು ಅವರು ಈ ಹಣವನ್ನು ತಾವೇ ಖರ್ಚು ಮಾಡಿಕೊಂಡರು. ಹೇಗಿದ್ದರೂ ಅವರಿಗೆ ಪಾರ್ಕ್ನಲ್ಲಿ ತುಂಬಾ ಜನ ಗೆಳತಿಯರಿದ್ದರು. ಆದರೆ ಸೊಸೆಗೆ ಅದನ್ನೆಲ್ಲ ನೋಡಿ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವಳು ತನ್ನ ಗಂಡನ ಕಿವಿ ಊದಿದಳು, ನಿಮ್ಮ ಅಮ್ಮನನ್ನು ಏಕೆ ತಡೆಯುತ್ತಿಲ್ಲ? ಎಷ್ಟೆಲ್ಲ ಬೇಕಾಬಿಟ್ಟಿ ಖರ್ಚು ಮಾಡುತ್ತಿದ್ದಾರೆ. ಒಂದು ರೂಪಾಯಿಯನ್ನು ನಮಗೆ ಕೊಡುವುದಿಲ್ಲ. ಅವಳು ಇಲ್ಲಿಗೆ ಬಂದ ಮೇಲೆ ನಮ್ಮ ಖರ್ಚು ಕೂಡ ಹೆಚ್ಚಾಗಿದೆ. ಹೆಂಡತಿಯ ಮಾತನ್ನು ಕೇಳಿ.
ಅಮ್ಮ, ಈ ಬಾರಿ ನೀವು ಪೆನ್ಷನ್ ಹಣ ಏಕೆ ನೀಡಲಿಲ್ಲ? ಇದನ್ನು ಕೇಳಿ ಕಮಲಾ ಅವರಿಗೆ ಆಶ್ಚರ್ಯವಾಯಿತು. ಆಗ ಅವರ ಸೊಸೆ ಹೇಳಿದಳು, ಅಮ್ಮ, ಈ ವಯಸ್ಸಿನಲ್ಲಿ ಇಷ್ಟೊಂದು ಹಣವನ್ನು ಖರ್ಚು ಮಾಡುವುದು ಒಳ್ಳೆಯದೇನು? ಪಾರ್ಕಿಗೆ ಹೋಗುತ್ತಿದ್ದಂತೆ ನೀವು ಸ್ವತಂತ್ರ ಹಕ್ಕಿಯ ಹಾಗೆ ಹಾರಾಡುತ್ತಿದ್ದೀರಿ. ಆಗ ಕಮಲಾ ಹೇಳಿದಳು, ಮಗಳೇ, ನಾನು ಕೂಡ ನಿಮಗೆ ತುಂಬಾ ಸ್ವಾತಂತ್ರ್ಯವನ್ನು ನೀಡಿದೆ. ನೀವು ಕೂಡ ಈಗ ನನ್ನ ಸ್ವಾತಂತ್ರ್ಯವನ್ನು ನಿರ್ಧರಿಸಲು ಸಾಧ್ಯವಿಲ್ಲ. ನಾನು ಏನೇ ಮಾಡಿದರೂ ನನಗೆ ಇಷ್ಟ ಬಂದ ಹಾಗೆ ನಾನು ಮಾಡುತ್ತೇನೆ. ಅವರ ಈ ಮಾತುಗಳು ಕೇಳಿ ಮಗ ಸೊಸೆ ಇಬ್ಬರು ಸುಮ್ಮನಾದರು. ಕಮಲಾ ಅವರು ಪಾಕವಿದ್ಯೆಯನ್ನು ಕೂಡ ತುಂಬಾ ನಿಪುಣರಾಗಿದ್ದರು. ಒಂದು ದಿನ ಅವರು ಗಜ್ಜರಿ ಹಲ್ವಾ ಮಾಡಿದರು ಮತ್ತು ತನ್ನ ಗ್ರೂಪಿನ ಸದಸ್ಯರಿಗೂ ಕೂಡ ಅದನ್ನು ಪಾರ್ಕಿಗೆ ತೆಗೆದುಕೊಂಡು ಬಂದರು. ಎಲ್ಲರಿಗೂ ಹಂಚಿದರು. ಆದರೆ ಮೋಹನ್ ಅವರು ತಿನ್ನಲು ನಿರಾಕರಿಸಿದರು. ಆಗ ಕಮಲಾ ಕೇಳಿದರು, ನಿಮಗೆ ಗಜ್ಜರಿ ಹಲ್ವಾ ಇಷ್ಟ ಇಲ್ಲವೇ ಎಂದಾಗ ಮೋಹನ್ ಅವರು ಹೇಳಿದರು, ಗಜ್ಜರಿಯ ಹಲ್ವಾ ಎಂದರೆ ನನಗೆ ಪಂಚಪ್ರಾಣ. ಆದರೆ ನನಗೆ ಡಯಾಬಿಟಿಸ್ ಮತ್ತು ಬಿ ಪಿ ಇರುವುದರಿಂದ ನಾನು ಹೊರಗಡೆಯ ಸಿಹಿ ತಿಂಡಿಗಳು ಮತ್ತು ಈ ಹಲ್ವಾವನ್ನು ತಿನ್ನುವುದಿಲ್ಲ ಮತ್ತು ಮನೆಯಲ್ಲಿ ನನಗೆ ಈ ಹಲ್ವಾ ಮಾಡಲು ಬರುವುದಿಲ್ಲ. ಆದ್ದರಿಂದ ನಾನು ಗಜ್ಜರಿ ಹಲ್ವಾ ತಿನ್ನುವುದನ್ನೇ ಬಿಟ್ಟೆ. ಆಗ ಕಮಲಾ ಅವರು ಹೇಳಿದರು, ನಿಮ್ಮ ಮನೆಯಲ್ಲಿ ಯಾರೂ ಇಲ್ಲವೇ ಎಂದಾಗ ಮೋಹನ್ ಅವರು ಏನನ್ನೂ ಹೇಳಲಿಲ್ಲ. ಅವರ ಕಣ್ಣಿಂದ ಕಣ್ಣೀರಿಳಿಯಿತು. ಸುಮ್ಮನೆ ಅವರು ಮನೆಯ ಕಡೆಗೆ ಹೊರಟು ಬಂದರು. ಹೀಗೆ ಎರಡು ದಿನಗಳು ಕಳೆಯಿತು. ಆದರೆ ಮೋಹನ್ ಅವರು ಪಾರ್ಕಿಗೆ ಬರಲಿಲ್ಲ. ಆಗ ಕಮಲಾ ಅವರು ಉಳಿದ ಸದಸ್ಯರು ಮೋಹನ್ ಅವರ ಬಗ್ಗೆ ಕೇಳಿದಾಗ ಅವರು ಹೇಳಿದರು, ಫೋನ್ ಮಾಡಿದರು, ಫೋನ್ ಕೂಡ ಎತ್ತಲಿಲ್ಲ ಎಂದಾಗ ಮನದಲ್ಲೇ ಅವರ ಬಗ್ಗೆ ಚಿಂತೆ ಕಾಡಿದವರು. ಪದೇ ಪದೇ ಅವರ ನಗುವ ಮುಖ ಕಣ್ಣು ಮುಂದೆ ಬರುತ್ತಿತ್ತು. ಮನೆಯ ಕಡೆಗೆ ಹೊರಟು ನಿಂತಾಗ ಅವರಿಗೆ ಅರಿವಿಲ್ಲದಂತೆ ಅವರ ಹೆಜ್ಜೆಗಳು ಮೋಹನ್ ಅವರ ಫ್ಲಾಟ್ನ ಕಡೆಗೆ ಚಲಿಸಿದವು. ಫ್ಲಾಟ್ನ ಗಾರ್ಡ್ನಲ್ಲಿ ಕೇಳಿ ಮೋಹನ್ ರ ಫ್ಲಾಟ್ ನಂಬರ್ ತಿಳಿದುಕೊಂಡರು. ಅವರ ಮನೆಗೆ ಬಂದು ಬೆಲ್ ಬಾರಿಸಿದಾಗ ಮೋಹನ್ ಅವರು ನಡೆಯಲು ಆಗದ ಸ್ಥಿತಿಯಲ್ಲಿ ಬಂದು ಎದ್ದು ಬಂದು ಬಾಗಿಲನ್ನು ತೆರೆದರು. ಬಾಗಿಲ ಬಳಿ ನಿಂತಿದ್ದ ಕಮಲಾ ಅವರನ್ನು ನೋಡಿ ಅವರು ಅಚ್ಚರಿಗೊಂಡರು. ಮೋಹನ್ ಅವರ ಪರಿಸ್ಥಿತಿಯನ್ನು ನೋಡಿ ಕಮಲಾ ಅವರು ಮರುಳಾದರು. ಮೋಹನ್, ನಿಮ್ಮ ಪರಿಸ್ಥಿತಿ ಇಷ್ಟೊಂದು ಗಂಭೀರವಾದರೆ ನಿಮ್ಮ ಮನೆಯಲ್ಲಿ ಬೇರೆ ಯಾರೂ ಇಲ್ಲವೇ? ಆಗ ಮೋಹನ್ ಹೇಳಿದ, ವಾಸ್ತವದಲ್ಲಿ ನಾನು ಒಬ್ಬನೇ ಇರುತ್ತೇನೆ ಎಂದಾಗ ಅವರ ಮನಸ್ಥಿತಿಯನ್ನು ನೋಡಿ ಕಮಲಾ ಅವರಿಗೆ ಮರುಕ ಉಂಟಾಯಿತು. ಇಷ್ಟೊಂದು ಲವಲವಿಕೆಯಿಂದ ಇರುವ ವ್ಯಕ್ತಿ ಮನೆಯಲ್ಲಿ ಒಬ್ಬರೇ ಇರುತ್ತಾರೇನು ಮತ್ತು ಅವರು ಅನಾರೋಗ್ಯಕ್ಕೆ ಪೀಡಿತರಾದಾಗ ಅವರನ್ನು ನೋಡಿಕೊಳ್ಳಲು ಕೂಡ ಯಾರೂ ಇಲ್ಲ. ಆನಂತರ ಕಮಲಾ ಅವರು ತಮ್ಮ ಗ್ರೂಪ್ನ ಬೇರೆ ಸದಸ್ಯರನ್ನು ಅಲ್ಲಿಗೆ ಕರೆದರು. ಮೋಹನ್ ಅವರು ಎಷ್ಟೇ ಬೇಡವೆಂದರೂ ಕಮಲಾ ಅವರು ಕೇಳಲಿಲ್ಲ. ಯಾವ ವ್ಯಕ್ತಿಯು ತಮಗೆ ಬದುಕುವುದನ್ನು ಕಲಿಸಿದ್ದಾರೋ ಅವನನ್ನು ನಾನು ಹೇಗೆ ಕೈಬಿಡಲಿ? ಸ್ವಲ್ಪ ಹೊತ್ತಲ್ಲಿ ಎಲ್ಲರ ಸಹಾಯದಿಂದ ಕಮಲಾ ಅವರ ಫೋನ್ ಅವರನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಬಂದರು. ಡಾಕ್ಟರ್ ಔಷಧಿ ನೀಡುತ್ತಾ ಹೇಳಿದರು, ಸರಿಯಾದ ಸಮಯದಲ್ಲಿ ಅವರಿಗೆ ಔಷಧಿಯನ್ನು ನೀಡಿ ಮತ್ತೆ ಒಳ್ಳೆಯ ಆಹಾರವನ್ನು ಕೊಡಿ, ಸರಿಯಾಗಿ ನೋಡಿಕೊಳ್ಳಿ ಎಂದರು. ಆದರೆ ಈಗ ಮೋಹನ್ ಅವರಿಗೆ ಅಡುಗೆ ಮಾಡಿಕೊಡುವವರು ಯಾರು ಎಂಬುದು ಅವರನ್ನು ಕಾಡಿತು. ಆಗ ಅವರು ಕಮಲಾ ಅವರು ಸೇರಿ ಗ್ರೂಪ್ನ ಉಳಿದ ಇಬ್ಬರು ಮಹಿಳೆಯರು ಮೋಹನ್ ಅವರಿಗೆ ಮೂರು ಹೊತ್ತಿನ ಊಟವನ್ನು ಕೊಡುವ ಜವಾಬ್ದಾರಿಯನ್ನು ಹೊತ್ತುಕೊಂಡರು. ಸಮಯಕ್ಕೆ ಸರಿಯಾಗಿ ಮೋಹನ್ ಅವರಿಗೆ ಔಷಧಿಯನ್ನು ತೆಗೆದುಕೊಳ್ಳಲು ಕೂಡ ಕಮಲಾ ಅವರು ಫೋನ್ ಮಾಡಿ ಎಚ್ಚರಿಸಿದರು. ಸ್ವಲ್ಪ ದಿನಗಳಲ್ಲಿ ಮೋಹನ್ ಅವರು ಸುಧಾರಿಸಿಕೊಂಡರು ಮತ್ತು ಮರಳಿ ಪಾರ್ಕ್ಗೆ ಬರತೊಡಗಿದರು. ಆಗ ಕಮಲಾ ಅವರು ಮೋಹನ್ ಅವರಿಗೆ ಕೇಳಿದರು, ನಿಮಗೆ ಯಾರೂ ಸಂಬಂಧಿಕರಿಲ್ಲವೇ? ನಿಮ್ಮನ್ನು ಯಾರೂ.